ನಮಸ್ಕಾರ ಗುರುವೇ, ಹೇಗಿದ್ದೀರಾ? ಆರಾಮ? ಕೆಲ್ಸಗಳೆಲ್ಲ ಹೇಗೆ ನಡೀತಾ ಇದೆ? ನಂದು ಎಲ್ಲ ಆರಾಮಾಗಿ ನಡೀತಾ ಇದೆ. ಮನೆಯೆಲ್ಲ ಚೆನ್ನಾಗಿದ್ದಾರಾ? ನೋಡ್ರಿ, ಇವತ್ತು KTM 890 DUKE R ಇದೆ. ಟೆಸ್ಟ್ ರೈಡಿಗೆ ತೊಗೊಬಂದಿದ್ದೀನಿ. ಅಂದರೆ ಒಂದು ಪ್ರಾಪರ್ ರೈಡು. KTM Mekhri ಸರ್ಕಲಲ್ಲಿ Vignesh ಅವರು ಈ ಗಾಡಿ ಕೊಟ್ಟಿದ್ದು. Thanks to Vignesh ಮತ್ತು ಅವ್ರ ಟೀಮು. ಲಾಸ್ಟ್ ಟೈಮ್ ನಮಗೆ KTM 1290 adventure ಅದನ್ನು ಕೊಟ್ಟಿದ್ರು. ಅದು ವಿಡಿಯೋ ನೋಡಿದರೆ ನಿಮ್ಗೆ ಗೊತ್ತಿರುತ್ತೆ. ಇವತ್ತು 890 DUKE R ತೊಗೊಬಂದಿದ್ದೀನಿ ಗಾಡಿ. ನೋಡ್ರಿ, ಒಂದು ವಾಕರ್ ಒಂದು ಕೊಡ್ತೀನಿ ಹೆಂಗಿದೆ ಅಂತ ಗಾಡಿ. ನೋಡ್ರಿ, ಮಸ್ತಾಗಿದೆ ಅಲ್ಲ. ನನ್ನ ಹತ್ರ ಇತ್ತಲ್ಲ ಗುರು ಮುಂಚೆ ಡ್ಯೂಕ್ 790, ಅದರ ಅಣ್ಣ ಇದು. ಡ್ಯೂಕ್ 790 105 ಹಾರ್ಸ್ ಪವರ್ ಇತ್ತು, ಇದು 121 ಹಾರ್ಸ್ ಪವರು. ಅದು 85 NM torque ಹತ್ರ ಇತ್ತು, ಇದು 99 NM torque. ನೋಡ್ರಿ ಹೇಗಿದೆ, ಮಸ್ತಾಗಿದೆ ಅಲ್ಲ. ತುಂಬ ಕಾಂಪ್ಯಾಕ್ಟ್ ಇಂಜಿನ್ ಇದು, ಮತ್ತು ಅಷ್ಟೇ ಪವರ್ಫುಲ್. 121 horse power. ಗಾಡಿ ಓವರ್ ಆಲ್ ವೇಟ್ ಬಂದೆ around 184 with fuel, with all fluids. ಬರೀ 184. ಇಂಥ ಪವರ್ಫುಲ್ ಇಂಜಿನ್ನು ಬರೀ 184 ಕಿಲೋಸ್ ಅಂದರೆ ಗಾಡಿ ಯಾವ ಲೆವೆಲ್ಗೆ ಹೋಗುತ್ತೆ ಅಂತ ಅನ್ಕೊಳ್ರಿ. ಗಾಡಿ ಪಾರ್ಕಿಂಗಿಂದ ತೆಗೆಯೋದು, ಎಳ್ದಾಡೋದಕ್ಕೆಲ್ಲ ತುಂಬ ಈಸಿ, ತೂಕನೇ ಫೀಲ್ ಆಗಲ್ಲ ನಿಮಗೆ, ಅಷ್ಟು ಚೆನ್ನಾಗಿದೆ. ಸೆಂಟರ್ ಆಫ್ ಗ್ರಾವಿಟಿಯಿಂದ ಹಿಡಿದು ಎಲ್ಲಾನು. ಆಮೇಲೆ ಗ್ರೌಂಡ್ ಕ್ಲಿಯರೆನ್ಸು ಹೆವಿ ಇದೆ ನೋಡ್ರಿ ಗಾಡಿನಲ್ಲಿ. ಮತ್ತು ನಂದು ಡ್ಯೂಕ್ 790 ಇತ್ತಲ್ಲ, ನೀವು ನನ್ನ ಪ್ರೀವಿಯಸ್ ವೀಡಿಯೋಸ್ ನೋಡಿದ್ರೆ ಗೊತ್ತಿರುತ್ತೆ ನಿಮಗೆ, ಅದರಲ್ಲಿ ಸಸ್ಪೆನ್ಷನ್ ಅಡ್ಜಸ್ಟಬಲ್ ಇರಲಿಲ್ಲ. ಇದರಲ್ಲಿ ಕಂಪ್ಲೀಟ್ಲಿ ಅಡ್ಜಸ್ಟಬಲ್ ಸಸ್ಪೆನ್ಷನ್ ನೋಡ್ರಿ. ಇಲ್ಲಿ ಕಂಪ್ರೆಷನ್ನು ಮತ್ತು ರೀಬೌಂಡು, ನೀವು ಕ್ಲಿಕ್ಸು ಅದನ್ನು ತೆಗೆಸ್ಕೊಂಡು ಹೆಂಗೆ ಬೇಕು ಹಂಗೆ ಅಡ್ಜಸ್ಟ್ ಮಾಡ್ಕೊಬೋದು ನಿಮ್ಮ ಬಾಡಿ ವೇಟ್ ಪ್ರಕಾರ ಮತ್ತು ರೋಡ್ ಕಂಡೀಷನ್ಸ್ ಪ್ರಕಾರ. ಅದೇ ಥರ ರಿಯರ್ ಸಸ್ಪೆನ್ಷನು ಅಷ್ಟೇ, ಪ್ರೀಲೋಡು ಎಲ್ಲ ಕಂಪ್ಲೀಟ್ ಕಂಪ್ರೆಷನ್ ರೀಬೌಂಡ್ ಎಲ್ಲಾನು ಅಡ್ಜಸ್ಟ್ ಮಾಡ್ಕೊಬೋದು. ಒಂದು ಟೂಲ್ ಇಟ್ಕೊಂಡ್ರೆ ಹೆಂಗೆ ಬೇಕು ಹಂಗೆ ಅಡ್ಜಸ್ಟ್ ಮಾಡ್ಕೊಬೋದು ನಾವು. 790 ಇದಿರಲಿಲ್ಲ. ಅದಾದಮೇಲೆ 790 ಇದ್ದಿದ್ದು ಬ್ರೇಕ್ಸ್ ಇತ್ತಲ್ಲ, ಅದು KTM ಅವ್ರದ್ದು ಇನ್ ಹೌಸ್ ಬ್ರೇಕ್ಸ್ ಇತ್ತು. ಅದು ಚೆನ್ನಾಗಿರಲಿಲ್ಲ ಅಷ್ಟು ಗುರು. ಅಂದರೆ ಓಕೆ, ಒಂದು ಸ್ವಲ್ಪ ಬೈಟ್ ಕಮ್ಮಿ, ಎಲ್ಲೋ ಒಂದು ಕಡೆ ಗಾಂಡ್ ಗಾಬರಿ ಆಗ್ತಾಯಿತ್ತು ಅವಾಗ ಅವಾಗ, ಸಡನ್ನಾಗಿ ಒಂದೊಂದ್ಸರಿ ಗಿವ್ ಅಪ್ ಆಗ್ತಾಯಿತ್ತು, ಒಂದು ಸ್ವಲ್ಪ ಸ್ಪಾಂಜಿ ಫೀಲ್ ಆಗ್ತಾಯಿತ್ತು. ಆದರೆ ಇದು ನಾನು ಮಗಂದು ಬ್ರೆಂಬೋ ಸ್ಟೇಲಮಾ ಬ್ರೇಕ್ಸ್ ಹಾಕಿದರೆ ಟಾಪ್ ಆಫ್ the line. ಇದು ನನ್ನ ಸ್ಪೀಡ್ ಟ್ರಿಪಲ್ 1200 RS ಅಲ್ಲೂ ಇತ್ತು. ಈ ಬ್ರೇಕ್ ಹಾಕ್ಬಿಟ್ರೆ ಬೇಜಾನಾಯಿತು. ಬ್ರೆಂಬೋ ಸ್ಟೈಲಮಾ ಬ್ರೇಕ್ಸ್ಗೆ ಇಲ್ಲಿ ನೋಡ್ರಿ, ಇಲ್ಲಿ MCS 1921 master cylinder, ಇದು ಬ್ರೆಂಬೋದು. ಜೊತೆಗೆ ರಿಯರ್ ಬ್ರೇಕುನು ಬ್ರೆಂಬೋ, ಫ್ಲೋಟಿಂಗ್ ಕ್ಯಾಲಿಪರು. ಇನ್ನೇನು ಬೇಕು, ಬ್ರೇಕಿಂಗ್ ಅಂತೂ ಸಾರ್ಟೆಡ್. 790ಲಿ ಬ್ರೇಕಿಂಗ್ ಇಶ್ಯೂ ಇತ್ತು, ಇದರಲ್ಲಿ ಸಾರ್ಟೆಡು. 790ನಲ್ಲಿ ಸಸ್ಪೆನ್ಷನ್ದು ಸೆಟಪ್ಪು ಅಷ್ಟು ಚೆನ್ನಾಗಿರಲಿಲ್ಲ, ಫ್ರಂಟ್ ಸಸ್ಪೆನ್ಷನ್ನು ಅಡ್ಜಸ್ಟೇ ಮಾಡೋಕ್ಕಾಗ್ತಾ ಇರಲಿಲ್ಲ, ಅದು ಸಾರ್ಟೆಡು. ನೆಕ್ಸ್ಟು 790ನಲ್ಲಿ ತುಂಬ ಜಾಸ್ತಿ ಹೀಟಿಂಗ್ ಇಶ್ಯೂಸ್ ಇತ್ತು. ಅಯ್ಯೋ ಭಯಂಕರ ಹೀಟ್ ಆಗ್ತಾ ಇತ್ತು ಅದು. ಆಮೇಲೆ ಇಲ್ಲಿ ಎಷ್ಟು ಹೀಟ್ ಆಗುತ್ತೆ ಅಂತ ಇಲ್ಲಿ ಟೆಂಪರೇಚರ್ ಬಾರ್ ಇರುತ್ತೆ ಇಲ್ಲಿ, ಇದಿದೆಯಲ್ಲ, ಇದು ಇಲ್ಲಿ ಕಾಣಿಸಿದೆಯಲ್ಲ ನೋಡ್ರಿ, 1 2 3 4 5. ನಾನು ಆಲ್ಮೋಸ್ಟ್ 1.5 ಅವರಿಂದ ಟ್ರಾಫಿಕಲ್ಲಿ ಕಚ್ಕೊಂಡು ಬಂದಿದ್ದೀನಿ ಗುರು. ನಾನು ಹೆಬ್ಬಾಳು ಅಲ್ಲಿ ಇಲ್ಲಿ ಏರ್ಪೋರ್ಟ್ ರೋಡಲ್ಲಿ ಭಾರಿ ಟ್ರಾಫಿಕ್ ಸಿಟಿಲಿ. ಆದ್ರೂ ಇವಾಗ್ಲೂರ್ಗು 4 ಬಾರ್ ಇದೆ. ಸ್ವಲ್ಪ ಜಾಸ್ತಿ ಟ್ರಾಫಿಕ್ ಆಗಿ ಬಂಪರ್ ಟು ಬಂಪರ್ ಆದಾಗ 5 ಬಾರು. 790ಲಿ ಫುಲ್ ಶೂಟ್ ಆಗಿಬಿಟ್ಟು ಫುಲ್ಲು ಬಾರ್ಸು ಫಿಲ್ ಆಗಿಬಿಟ್ಟು ಆಫ್ ಆಗಿಬಿಡ್ತಾ ಇತ್ತು ಗಾಡಿ. ಗಾಡಿ ಸೈಡ್ಗೆ ಹಾಕೊಂಡು ಕೂಲ್ ಆದಮೇಲೆ ಮತ್ತೆ ಆನ್ ಮಾಡ್ಕೊಂಡು ಹೋಗ್ಬೇಕಾಯ್ತಿಲ್ಲ ಅಂದರೆ ಅದು 10-15 ನಿಮಿಷ ಆನೇ ಆಗ್ತಾ ಇರಲಿಲ್ಲ. ಅದೆಲ್ಲ ಇಶ್ಯೂಸ್ ಇತ್ತು. ಇದರಲ್ಲಿ ಆ ಇಶ್ಯೂ ಸಾರ್ಟ್ ಔಟ್ ಆಗಿದೆ. ಅದೇನಕ್ಕೆ ಅಂದರೆ ಇಂಜಿನಲ್ಲಿ ಒಂದಷ್ಟು ಮೈನರ್ ಟ್ವೀಕ್ಸ್ ಮಾಡಿದ್ದಾರೆ, ಅದರಿಂದ ಇಶ್ಯೂ ಸಾರ್ಟ್ ಔಟ್ ಆಗಿದೆ. ಅದ್ರ ಜೊತೆಗೆ ರೇಡಿಯೇಟರ್ ಇದೆಯಲ್ಲ, ಇದು 790ಗಿಂತ ದೊಡ್ಡ ರೇಡಿಯೇಟರ್ ಹಾಕಿದ್ದಾರೆ. ಈ ಎಲ್ಲ ಅಪ್ಗ್ರೇಡ್ಸಿಂದ 790 ಇದ್ದಿದ್ದು ಇಶ್ಯೂಸು, ಶಾರ್ಟ್ ಕಮ್ಮಿಂಗ್ಸ್ ಏನೇನಿತ್ತು ಅದೆಲ್ಲ ಸಾರ್ಟ್ ಔಟ್ ಆಗೋಗಿದೆ. ಮತ್ತು ಗಾಡಿ ಕಲರ್ ಕಾಂಬಿನೇಷನ್ನು ಸ್ಲೀಕಾಗಿ ಸ್ಲಿಮ್ ಆಗಿ ಚೆನ್ನಾಗಿದೆ ಅಲ್ಲ ನೋಡೋದಕ್ಕೆ. ಎಸ್ಪೆಷಲಿ ಆ ಆರೆಂಜ್ದು ಫ್ರೇಮ್ ಇದೆಯಲ್ಲ, ಕಲರ್ ಕೊಟ್ಟಿದ್ದಾರಲ್ಲ ಇದು, ಅದು ಸಕ್ಕತ್ತಾಗಿದೆ ಆ ಫ್ರೇಮು. ಶಾಜಿ ಕಲರು ಒಳ್ಳೆ ಪಾಪ್ ಆಗಿ ಕಾಣ್ತಿದೆ ಚೆನ್ನಾಗಿ. ಇನ್ನು ಬೇರೆ ಕಲರ್ಸ್ ಇರುತ್ತೆ, ವೈಟು ಆರೆಂಜಿಶ್ ಎಲ್ಲ. ನನಗೆ ಆ ಕಲರೂ ಇಷ್ಟ. ಗಾಡಿ ಬೊಂಬಾಟಾಗಿದೆ ಗುರು ಮಾತ್ರ. ಅಂದರೆ ಏನಂದರೆ ತುಂಬಾ ಪಬ್ಲಿಕಲ್ಲಿ ಅಟೆನ್ಷನ್ನ ಗ್ರ್ಯಾಬ್ ಮಾಡೋದು, ಐಬಾಲ್ಸ್ನ ಗ್ರ್ಯಾಬ್ ಮಾಡೋದು. ಆದರೆ ಮಾತ್ರ ಸಿಂಪ್ಲಿಸ್ಟಿಕ್ ಡಿಸೈನು, ಶಾರ್ಪಾಗಿ ಹಿಡಿಯುತ್ತೆ ಕಾರ್ನರ್ಸ್ ಎಲ್ಲ, ಮಸ್ತ್ ಪಂಪ್ ಇದೆ ಬ್ಲೆಡ್ಡು ಗಾಡಿ ಓಡಿಸೋದಕ್ಕೆಲ್ಲ, ಚಿಂದಿ ಗಾಡಿ. ಮತ್ತು ಟ್ಯಾಂಕ್ ಕೆಪಾಸಿಟಿ ಬಂದು ಅರೌಂಡ್ 14 ಲೀಟರ್ಸ್ ಗುರು. ಒಂದು 18ರಿಂದ 20 ಬರುತ್ತೆ ಅಂದ್ಕೊಂಡ್ರೆ, ತುಂಬ ಬಾರ್ಸ್ ಆಡಿದ್ರೆ ಒಂದು 15-16 ಬರ್ಬೋದು. ಫುಲ್ ಟ್ಯಾಂಕು ಅದೇ ಅರೌಂಡ್ 240 ಕಿಲೋಮೀಟರ್ ರೇಂಜ್ ಇದೆ ಇದು. 240 to 250 ಓಡಿಸೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ತುಂಬ ಸ್ಮೂತಾಗಿ ಓಡಿಸಿ ಇನ್ನೊಂದು ಸ್ವಲ್ಪ ರೇಂಜ್ ಜಾಸ್ತಿ ಆಗುತ್ತೆ. ಡಿಸೈನು ಎಲ್ಲ ಸೇಮ್ ಇದೆ 890 790, ಆದರೆ ಅಪ್ಗ್ರೇಡ್ಸ್ ತುಂಬ ಮಾಡಿದ್ದಾರೆ ಇನ್ ಟರ್ಮ್ಸ್ ಆಫ್ ಅವೆಲ್ಲ ಹೇಳ್ದಂಗೆ ಬ್ರೇಕಿಂಗು, ಸಸ್ಪೆನ್ಷನ್ನು ಅದೆಲ್ಲ. ಮತ್ತು ಸೀಟ್ ಹೈಟು ಇವಾಗ ಸ್ವಲ್ಪ ಕುಳ್ಳ ಇದ್ದರೆ 5'5", 5'6 ಇದ್ದರೆ ಸ್ವಲ್ಪ ಟಿಪ್ಟೋ ಮಾಡ್ಬೇಕನ್ಸುತ್ತೆ. 5'10 ಮೇಲಿದ್ರೆ ಏನು ಟಿಪ್ಟೋ ಮಾಡೋ ಅವಶ್ಯಕತೆ ಇಲ್ಲ, ಆರಾಮಾಗಿ ಓಡಾಡಿಸ್ಕೊಂಡಿರ್ಬೋದು. ಈ ಟೈರ್ ಬಂದಿರೋ ಯುರೋಪಾ ಗ್ರಿಪ್ ರೋಡ್ ಹಾಂಡ್ ಅಂತ ಹಾಕಿದ್ದಾರೆ. 120 70 17 ಇಂಚು. ರಿಯರ್ ಬಂದು 180 55 17 ಇಂಚು. ಈ ಟೈರ್ ಏನು ನನಗೆ ಅಷ್ಟು ಗ್ರಿಪ್ಪು ಅಂದರೆ ಮಜಾ ಇಲ್ಲ ಗುರು, ಅಷ್ಟೊಂದೇನು ಮಜಾ ಇಲ್ಲ ಈ ಟೈರ್ದು. ಈ ಟೈರು ತೊಗೊಂಡ್ರೆ ಓಡ್ಸಾಡ್ಬಿಟ್ಟು ಬೇಗ ಚೇಂಜ್ ಮಾಡಿದ್ರೆ ಬೆಟರು. ಈಗ ನಾನಿಂದ ಓಡಿಸ್ಕೊಂಬರ್ಬೇಕಾದ್ರೂ ಸ್ವಲ್ಪ ಹೀಗೆ ಹೀಗೆ ಅಂತ ಇತ್ತು. ಗಾಡಿಗಳಲ್ಲಿ ಒಳ್ಳೆ ಟೈರ್ ಹಾಕಿದ್ರೆ ಅದ್ರ ಪರ್ಫಾರ್ಮೆನ್ಸ್ನ ನಾವು ಪ್ರಾಪರಾಗಿ ಯೂಸ್ ಮಾಡೋಕ್ಕಾಗೋದು, ಇಲ್ಲ ಅಂದರೆ ಕಷ್ಟ. ಆವಾಗಲೇ ಹೇಳ್ದಂಗೆ ಇದು WP Apex suspension. ಮತ್ತು ಇದು ಡ್ಯಾಶ್ ಬೋರ್ಡ್ ನೋಡಿ, ನೀಟ್ ಆ್ಯಂಡ್ ಕ್ಲೀನ್ ಆಗಿದೆ. ಆ ಸ್ವಿಚಸ್ಸು ಅಷ್ಟೇ ಕನ್ಫ್ಯೂಷನ್ ಇಲ್ಲ. ಸೆಟ್ ಅಂತ ಹೊಡೆದ್ರೆ ಎಲ್ಲ ಬಂದ್ಬಿಡುತ್ತೆ. ಟ್ರಿಪ್ ಡೇಟಾ ಒಂದು 113 ಕಿಲೋಮೀಟ್ರ್ ಓಡಿಸಿದ್ದೀನಿ. ರೈಡಿಂಗ್ ಮೋಡ್ಸು ಒಂದು ಪ್ಯಾಕೇಜ್ ಅಂತ ಬರುತ್ತೆ, ಅದು ರೈಡ್ ಮಾಡ್ತಾ ಎಕ್ಸ್ಪ್ಲೈನ್ ಮಾಡ್ತೇನೆ. ಅದನ್ನು ಹಾಕ್ಸೋದು ರೈಡಿಂಗ್ ಮೋಡು, ಮತ್ತು ಇಲ್ಲಿ launch control, wheelie control ಅದೆಲ್ಲ ಆ್ಯಡ್ ಆಗುತ್ತೆ, ಮತ್ತು ಕ್ವಿಕ್ ಶಿಫ್ಟರ್ ಆ್ಯಡ್ ಆಗುತ್ತೆ. ಅದು ಓಡ್ಸಾ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಅದೇನು ಅಂತ. ನೋಡಿ, ಈ ಥರ ಸಿಂಪ್ಲಿಸ್ಟಿಕ್ ಆಗಿದೆ ಇದು ಡ್ಯಾಶ್ ಬೋರ್ಡು. ಫಿಸ್ಟೇಲ್ ಹೊಡಿತಾ ಇದೆ, ಏನಕ್ಕೆ ಗೊತ್ತಿಲ್ಲ. ಪ್ರಾಬ್ಲಿ ಟೈರ್ಸ್ ಗುರು, ಟೈರ್ ಇನ್ನೂ ಸೂಪರ್ ಆಗಿರೋದು ಹಾಕಬೇಕು, ಅವಾಗಲೇ ಫಿಶ್ ಟೈಲ್ ಹೊಡಿಯಲ್ಲ. ಈ ಫಿಶ್ ಟೈಲ್ ಥರ ಅಂದರೆ ಈ ಥರ ವಾಬಲ್ ಟೈಪ್ ಇದೆ.
ನೋಡಿ, ಹಿಂಗಂತ ಇದೆ, ಅಬ್ಸರ್ವ್ ಮಾಡ್ತಿದ್ದೀರಾ, ಹಿಂಗೆ ಹಿಂಗೆ ಅಂತಿದೆ. ಏನಂದರೆ ಟೈರ್ಸ್ ಇದೆಯಲ್ಲ, ತುಂಬಾ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ. ನಾನು ಅಲ್ಲಿಂದ ಬರಬೇಕಾದ್ರೆ ಆ ಕಡೆ ಹೈವೇಲಿ ಅಲ್ಲೆಲ್ಲ ಸ್ವಲ್ಪ ಟ್ರಾಫಿಕ್ ಇತ್ತು, ಅಲ್ಲೂ ಓಪನ್ ಮಾಡಿದಾಗ ಥ್ರಾಟಲ್ಲು ಈ ಥರ ಫಿಶಲ್ಲಿ ಹೊಡಿತಾ ಇತ್ತು. ಅದೇ ಏನಪ್ಪ ಇದು ಅಂತ ನಾನು ಕರೆಕ್ಟಾಗಿ ಏರ್ ಪ್ರೆಷರು ಹಾಕಿಸ್ದೆ. ಏರ್ ಪ್ರೆಷರ್ ಹಾಕ್ಸಿದ ಮೇಲೂ ಫಿಶಲ್ಲಿ ಹೊಡಿತಿದೆ. ಕರೆಕ್ಟಾಗಿ ಕಂಪನಿ ರೆಕಮೆಂಡೆಡ್ ಏನು ಏರ್ ಪ್ರೆಷರ್ ಇದೆ ಅದನ್ನೇ ಹಾಕ್ಸಿದ್ದೀನಿ. ಅದೇ ಆ ಟಯರಿಂದ ಪ್ರಾಬ್ಲಿ ಅದಿರುತ್ತೆ ಗುರು, ಏನು ಮಾಡೋಕ್ಕಾಗಲ್ಲ. 790 ಫಿಶಲ್ಲಿ ಬೇಜಾರು ಹೊಡಿತಾ ಇತ್ತು. ಅಂದರೆ ಏನಾದ್ರು ರೋಡಲ್ಲಿ ಸ್ವಲ್ಪ ಅಂಡುಲೇಷನ್ ಇದ್ದರೆ, ಇದು ಥ್ರಾಟಲ್ ಓಪನ್ ಮಾಡ್ದಂಗೆ ಫಿಶಲ್ಲಿ ಹೊಡಿತಿದೆ ಅಂದರೆ ಬೈಕ್ದೆಲ್ಲ ಪ್ರಾಬ್ಲಮ್ಮು, ಟಯರ್ದು ಪ್ರಾಬ್ಲಮ್ಮು, ಸಿಂಪಲ್ಲು. ಥ್ರಾಟಲ್ ರೆಸ್ಪಾನ್ಸ್ ಇದೆಯಲ್ಲ, ತುಂಬಾ ಸೀಮ್ಲೆಸ್ ಆಗಿ ಸ್ಮೂತಾಗಿದೆ. ಗೇರ್ ಟು ಗೇರು ಜರ್ಕಿನೆಸ್ ಇಲ್ಲ. ಮತ್ತು 790ಲಿ ತುಂಬ ರಾ ಆಗಿತ್ತು, ಆ ರಾನೆಸ್ ಇದೆಯಲ್ಲ ಅದೊಂದು ಸ್ವಲ್ಪ ಕಮ್ಮಿ ಆಗಿದೆ, ಸ್ವಲ್ಪ ರಿಫೈನ್ಡ್ ಆಗಿ ಫೀಲ್ ಆಗ್ತಿದೆ ಗಾಡಿ ಓಡಿಸ್ತಾ ಇದ್ರೆ. ಇವತ್ತು ನನ್ನ ಮಗನ ಮಳೆನೇ ಇಲ್ಲ ನೋಡ್ರಿ, ಕ್ಲಿಯರ್ ಸ್ಕೈ. ಲಾಸ್ಟ್ ಟೈಮ್ 2-3 ಸಲ ಬಂದಾಗಲೆಲ್ಲನೂ ಹೆವಿ ಮಳೆ. ಅದಕ್ಕೋಸ್ಕರ ನಾನು ಹೊಸ್ತು ಈ ಟೈಚಿ ವಾಟರ್ ಪ್ರೂಫು, ಕಂಪ್ಲೀಟ್ಲಿ ವಾಟರ್ ಪ್ರೂಫ್ದು ರೈಡಿಂಗ್ ಗೇರ್ ತೊಗೊಂಡೆ ನಾನು. ಇದು all weather water proof riding gear ತೈಚಿದು. Around 57,000 ಆಯಿತು ಜಾಕೆಟ್ಗೆ ಮತ್ತು ಪ್ಯಾಂಟ್ಗೆ. ಇದು ರೈನ್ ಕೋಟ್ ಅಲ್ಲ, ವಾಟರ್ ಪ್ರೂಫ್ ಗೇರು. ಇದು ಮಳೆಗಾಲದಲ್ಲಿ ಸಾಲ್ಟೆಡು. ಇವತ್ತು ಹಾಕೋ ಬಂದರೆ ಬಿಸಿಲು ಹೊಡಿತದೆ, ಮಳೆನೇ ಇಲ್ಲ, ಸೆಕೆ ಹೊಡಿತಾ ಇದೆ ಸ್ವಲ್ಪ, ಅಂದರೆ ಅಷ್ಟು ಸೆಕೆ ಇಲ್ಲ. ಇರೋದ್ರಲ್ಲಿ ಇದು ಸೂಪರ್ ಇದೆ ಗುರು. ಗಾಟೆಕ್ಸ್ ಹಾಕ್ಬಿಟ್ರೆ ಇರೋಕ್ಕಾಗಲ್ಲ. ಇದು far more better than Gore-Tex in terms of breathability. ಹಾಕಿದ್ರು ಒಳ್ಳೆ ಯಾವುದೋ ಜಾಕೆಟ್ ಹಾಕ್ದಂಗಿದೆ ಹೊರತು ರೈಡಿಂಗ್ ಜಾಕೆಟ್ ಹಾಕ್ದಂಗೆ ಫೀಲ್ ಬರ್ತಾ ಇಲ್ಲ. ಸಖತ್ತಾಗಿದೆ. ಮುಂಚೆ ನಾನು ಇಟ್ಟಿದ್ದು 780 ಇದಕ್ಕೂ ಬೇಜಾನ್ ಡಿಫ್ರೆನ್ಸ್ ಇದೆ in terms of throttle response, ಆಮೇಲೆ ಇಂಜಿನ್ದು ಸೌಂಡು, ಗಾಡಿ ಬಿಹೇವಿಯರು, ಒಳ್ಳೆ ಮಜಾ ಇದೆ ಗಾಡಿ. 790ಗೆ ಬೆಟರ್ ವರ್ಷನ್ ಇದು ಅಂದ್ಕೊಳ್ರಿ, ಅವಲಿಂದ ಓಡಿಸ್ತಾ ಇದ್ದೀನಲ್ಲ ಅದ್ರದ್ದು ಬೆಟರ್ ಇಲ್ಲ ಅಂದರೆ ಬೆಸ್ಟ್ ವರ್ಷನ್ನು. ಹೈಯರ್ ಗೇರಲ್ಲಿ ನೋಡೋಣ, ಚೆಕ್ ಮಾಡಿ. ಬೇಜಾನ್ ಆಗುತ್ತೆ ಗುರು, ಏನಪ್ಪ ಓ ಆಗದೆ ಇಲ್ಲ ಹಿಡಿಯೋದಕ್ಕೆ, ಡೇಂಜರ್ ಇದೆ ತುಂಬ. ಅಂದರೆ ನಾವು 790 ತೊಗೊಂಡಾಗ ಮಂಜು ಅವರು ಅವಾಗ ಒಂದು ಸ್ವಲ್ಪ ಚೆನ್ನಾಗಿಲ್ದಿರೋ ಟೈರ್ ಇತ್ತದು. ನಾವು ಯಾವಾಗ ಟೈರ್ನ ಚೇಂಜ್ ಮಾಡಿಸ್ಬಿಟ್ಟು ರೋಸಾ 4 ಹಾಕ್ಸಿದ್ವಿ, ಪ್ರಾಬ್ಲಮ್ ಸಾಲ್ವ್ಡ್, ಗಾಡಿ ಮಸ್ತಾಗಿ ಹೋಗ್ತಾ ಇತ್ತು. ಆದರೆ ಪವರ್ ಮಾತ್ರ ಇದು ವೀಲಿ ಮಷಿನ್ ಇದು. ಸೆಕೆಂಡ್ ಗೇರಲ್ಲೇ ನೋಡ್ರಿ, ಓ <laughs> ಆ್ಯಕ್ಚುಲಿ ಇವಾಗ ವೀಲಿ ಪಾಪ್ ಆಯ್ತಲ್ಲ, ಮ್ಯಾಟ್ರ್ ಏನಂದರೆ ಇದರಲ್ಲಿ ನಿಮಗೆ ಎಲೆಕ್ಟ್ರಾನಿಕ್ಸು ಸ್ವಲ್ಪ ಲಿಮಿಟೆಡ್ ಇದೆ. Wheelie control, launch control, quick shifter, track mode, traction control, level control ಮಾಡೋದು ಅದೆಲ್ಲ ಸ್ವಲ್ಪ ಇಲ್ಲ. ಅದು ಒಂದು 40,000 ಎಕ್ಸ್ಟ್ರಾ ಕೊಟ್ಟು ಒಂದು ಪ್ಯಾಕೇಜ್ ಟೈಪ್ ಏನೋ ತೊಗೊಂಡ್ರೆ ಅದೆಲ್ಲನೂ ಎನೇಬಲ್ ಮಾಡ್ತಾರೆ. ಅದು ಲೈಫ್ ಟೈಮ್ ಇರುತ್ತೆ. ಆದರೆ 40,000 ರುಪೀಸ್ ಎಕ್ಸ್ಟ್ರಾ. ಆವಾಗ ನಿಮಗೆ ವೀಲಿ ಕಂಟ್ರೋಲಲ್ಲಿ ಲೆವೆಲ್ಸು ಅದೆಲ್ಲ ಚೆನ್ನಾಗಿರುತ್ತೆ, ಇನ್ನೂ ಮಸ್ತಾಗಿರುತ್ತೆ ಆಟ ಆಡೋದಕ್ಕೆ ಗಾಡೀಲಿ. ಮತ್ತು ಬ್ರೇಕಿಂಗ್ ಅಂತೂ ಎರಡು ಮಾತಿಲ್ಲ ಗುರು, ಸಖತ್ತಾಗಿದೆ. Brembo Stylema brakes ultimate, top of the line brakes ಹಾಕಿದ್ದಾರೆ. ರಿಯರ್ ಕೂಡ ರೆಸ್ಪಾನ್ಸ್ ಚೆನ್ನಾಗಿದೆ, ಬ್ರೇಕಿಂಗು ಬೈಟ್ ಚೆನ್ನಾಗಿದೆ. ಏನಕ್ಕಂದರೆ ರಿಯರ್ ಕೂಡ ಬ್ರೆಂಬೋ ಹಾಕಿದ್ದಾರೆ. ಮತ್ತು ಸಸ್ಪೆನ್ಷನ್ ಸೆಟಪ್ ಅಂತೂ ಇನ್ನೂ ಸೂಪರು. ಇದು ಲಾಂಚ್ ಮಾಡಿ ಆಲ್ಮೋಸ್ಟ್ 5 ಇಯರ್ಸ್ ಆಗಿದೆ. ಇಂಡಿಯಾಗೆ ರೀಸೆಂಟಾಗಿ ಬಂದಿರೋದು ಇದು. ಇದು ಆ್ಯಕ್ಚುಲಿ ಇಂಡಿಯಾ ಬಿಟ್ಟು ಬೇರೆ ಕಡೆ ಸಿಗ್ತಲ್ಲ, ಔಟ್ಸೈಡು 990 ಏನೋ ಇಟ್ಟಿದ್ದಾರೆ. ಆದರೆ ಈ ಗಾಡಿ ಒನ್ ಆಫ್ ಎ ಕೈಂಡ್ ಗುರು, ಮಸ್ತು. ನನಗಂತೂ ಸಖತ್ ಇಷ್ಟ ಆಯಿತು. 790ಗಿಂತ ಇಷ್ಟ ಆಯಿತು ನನಗೆ ಓವರಾಲು. ಮತ್ತು ಮಿರರ್ಸೂ ಅಷ್ಟೇ ಎಷ್ಟು ಚೆನ್ನಾಗಿದೆ ವಿಸಿಬಿಲಿಟಿ. ಏನಂದರೆ ಸಿಕ್ಕಾಪಟ್ಟೆ ಅಗ್ರೆಸಿವ್ ಗಾಡಿ ಇದು. ಪವರ್ ರಪ್ಪ ಅಂತ ಹೊಡೆಯುತ್ತೆ ವೀಲ್ಗೆ. ಎಲೆಕ್ಟ್ರಾನಿಕ್ಸ್ ಇಂಟರ್ಫಿಯರ್ ಆಗೋಕ್ಕಿಂತ ಮುಂಚೆನೇ ಪವರು ರಪ್ಪ ಅಂತ ಹೊಡೆದ್ಬಿಡುತ್ತೆ ವೀಲ್ಗೆ. ಅದಾದಮೇಲೆ ಎಲೆಕ್ಟ್ರಾನಿಕ್ಸು ಬರುತ್ತೆ. ಅಷ್ಟು ಟಾರ್ಕಿ ಮಷಿನ್ ಇದು. ಎರಡೇ ಸಿಲಿಂಡರ್ ಅಲ್ಲ, parallel twin, heavy torque. Around 7 ಗಂಟೆ ಆಗ್ತಿದೆ ಟೈಮು ಸಾಯಂಕಾಲ. ಅದೇ ಈ ಟೈರ್ಸಿಂದ ಗಾಡಿನ ಪ್ರಾಪರಾಗಿ ಎಕ್ಸ್ಪ್ಲೋರ್ ಮಾಡೋಕ್ಕಾಗಿಲ್ಲ. ಏನಕ್ಕಂದರೆ ನಾವು ಜಾಸ್ತಿ ಪುಷ್ ಮಾಡಿದ್ರೆ ಡೇಂಜರ್ ಜಾಸ್ತಿ, ವಾಬ್ಲಿಂಗ್ ಜಾಸ್ತಿ ಆದಷ್ಟು ಮಲ್ಟಿಪ್ಲೈ ಆದಷ್ಟು ತುಂಬ ಡೇಂಜರು. ಅದಕ್ಕೆ ಸ್ವಲ್ಪ ಕಂಟ್ರೋಲ್ಡಾಗಿ ಓಡಿಸ್ತಾ ಇರೋದು ಗುರು. 1290 ಅಡ್ವೆಂಚರ್ ಗಾಡಿ ತಂದಾಗ್ಲೂ ಮಳೆ ಬಂದ್ಬಿಡ್ತು, ಪ್ರಾಪರಾಗಿ ಎಕ್ಸ್ಪ್ಲೋರ್ ಮಾಡೋಕ್ಕಾಗಿಲ್ಲ. ಈ ಗಾಡಿ ಕೂಡ ಪ್ರಾಪರಾಗಿ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಸ್ವಲ್ಪ ವಾಬ್ಲಿಂಗ್ ಟೈಪು. ಇವಾಗ ಎಕ್ಸ್ ಶೋರೂಮ್ ಬಂದು ಇದ್ರದ್ದು 14.50. ನಿಮಗೆ ಇನ್ನೂ ಗಾಡಿ ಬಗ್ಗೆ ಜಾಸ್ತಿ ಡೀಟೇಲ್ಸ್ ಬೇಕು ಅಂದರೆ ಮೇಕರಿ ಸರ್ಕಲಲ್ಲಿ Vignesh ಇದ್ದಾರೆ. ಅವ್ರ ಕಾಂಟ್ಯಾಕ್ಟ್ಸ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಅವ್ರಿಗೆ ಕಾಲ್ ಮಾಡಿ, ಅವ್ರು ನಿಮಗೆ ಟೆಸ್ಟ್ ರೈಡ್ ಎಲ್ಲ ಅರೇಂಜ್ ಮಾಡಿ ಕೊಡ್ತಾರೆ. ಗಾಡಿ ಪ್ರೈಸಿಂಗು ಎಲ್ಲ ನಿಮ್ಗೆ ಡೀಟೇಲ್ಸ್ ಕೊಡ್ತಾರೆ. ಇನ್ನೊಂದೇನೆಂದರೆ KTM ಅವ್ರದ್ದು ಸ್ವಲ್ಪ ರೀಸೆಂಟ್ ಪಾಸ್ಟಲ್ಲಿ ಬ್ಯಾಂಕ್ರಪ್ಸಿ ಪ್ರಾಬ್ಲಮ್ ಆಗಿತ್ತು. ಅದರಿಂದ ಬ್ರ್ಯಾಂಡ್ ತುಂಬ ಸ್ಟ್ರಗಲ್ ಮಾಡ್ತಾಯಿತ್ತು. ಅದಾದಮೇಲೆ KTM ಬಂದ್ಬಿಟ್ಟು ಫಂಡಿಂಗ್ ಮಾಡಿ ವಾಪಸ್ KTMನ ಬ್ಯಾಂಕ್ರಪ್ಸಿಯಿಂದ ಒಂದು ಲೆವೆಲ್ಗೆ ಆಚೆ ತಂದಿದ್ದಾರೆ. ಮತ್ತು ರೀಸೆಂಟಾಗಿ KTM ಅವರು ಅನೌನ್ಸ್ ಮಾಡಿದ್ರು, ಅವ್ರದ್ದು ಪ್ರೊಡಕ್ಷನ್ ಫ್ಯಾಕ್ಟ್ರಿ ಎಲ್ಲನೂ ಮತ್ತೆ ರಿಓಪನ್ ಮಾಡಿ ವಾಪಸ್ ಬ್ಯಾಕ್ ಟು ಪ್ರೊಡಕ್ಷನ್ ಅಂತ ಅನೌನ್ಸ್ ಮಾಡಿದ್ದಾರೆ. ನಾನು as ex KTM customer, ನಾನು ಅವ್ರಿಗೆ ವಿಶ್ ಮಾಡೋದೇನೆ ಬೇಗ ಅದೆಲ್ಲ ಪ್ರಾಬ್ಲಮ್ಸು ಸಾಲ್ವ್ ಆಗೋಗಿ ಅವರು ಆರಾಮಾಗಿ ವಾಪಸ್ ಬ್ಯಾಕ್ ಟು ಫಾರ್ಮ್ ಬರಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ ಗುರುವೆ. ನೆಕ್ಸ್ಟ್ ವಿಡಿಯೋ ಸಿಗೋಣ. Take care, bye. Handle ಬಾರ್ನ ಪುಷ್ ಮಾಡಿ ಹಿಡ್ಕೊಂಡು ವಾಬ್ಲಿಂಗ್ನ ಕಂಟ್ರೋಲ್ ಮಾಡಿರೋದು. <laughs>